ನಮ್ಮ ಕಾಂಗ್ರೆಸ್ ಪಕ್ಷವು ಕಳೆದ ಹತ್ತು ತಿಂಗಳಿಂದ ನಮ್ಮ ಐದು ಗಂಟೆಗಳ ಅನುಷ್ಠಾನವನ್ನ ಮುಂದಿಟ್ಟುಕೊಂಡು ನಮ್ಮ ಪಕ್ಷದ ಈ ಜಿಲ್ಲೆಯ ಮಣ್ಣಿನ ಮಗ ವೆಂಕಟರಾಮೇಗೌಡರು ಉರುಫ್ ಸ್ಟಾರ್ ಚಂದ್ರು ಅವರಿಗೆ ಮತ ಚಲಾಯಿಸಬೇಕು ಅಂತ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಸಿಡಿ ಗಂಗಾಧರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ಲೋಕಸಭಾ ಕ್ಷೇತ್ರದ ಎದುರಾಳಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ತಮ್ಮ ಸಾಧನೆಯ ಆಧಾರದ ಮೇಲೆ ಮತಯಾಚನೆ ಮಾಡಬೇಕು. ಮಂಡ್ಯ ಜಿಲ್ಲಾ ಮಣ್ಣಿನ ಮಗ ಇಪ್ಪತ್ತು ವರ್ಷಗಳ ಹಿಂದೆ ಎರಡ್ ಸಾವಿರದ ನಾಲ್ಕರಲ್ಲಿ ಅತಂತ್ರ ವಿಧಾನಸಭೆ ನಿರ್ಮಾಣವಾದಾಗ ಎರಡು ಬಾರಿ ಮುಖ್ಯಮಂತ್ರಿಯಾಗುವ ಅವಕಾಶವನ್ನು ವಂಚಿಸಿದವರು. ಈಗ ಮಂಡ್ಯ ಜಿಲ್ಲೆಯಲ್ಲಿ ಮತಯಾಚಿಸ್ತಾ ಇರುವುದು ಹಾಸ್ಯಾಸ್ಪದವಾಗಿದೆ. ಕಳೆದ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಪುತ್ರನ ಸೋಲಿನ ನಂತರ ಕಾವೇರಿ ಕೊಳ್ಳದ ರೈತರು ನೀರಿಗಾಗಿ ಮನವಿ ಮಾಡಿದಾಗ ದೆಹಲಿಯಲ್ಲಿ ಕೀ ಇದೆ, ನೀವು ಅಲ್ಲೇ ನೀರನ್ನ ಬಿಡಿಸಿಕೊಳ್ಬೇಕು ಎಂದವರಿಗೆ ಮಂಡ್ಯ ಜಿಲ್ಲೆ ಜನತೆ ಮತಯಾಚಿಸಲು ಯಾವ ನೈತಿಕ ಹಕ್ಕಿದೆ? ನೂರ ಹದಿಮೂರು ದಿನಗಳ ಕಾಲ ಕಬ್ಬಿನ ಬೆಳೆಗೆ ಕಬ್ಬು ಬೆಳೆಗಾರರು ಮಾಡಿದ ಹೋರಾಟಕ್ಕೆ ಬೆಂಬಲ ನೀಡದವರಿಗೆ ರೈತರ ಮತಯಾಚಿಸಲು ಹಕ್ಕಿದೆಯೇ ಅಂತ ಹಲವು ಪ್ರಶ್ನೆಗಳಿಗೆ ಉತ್ತರಿಸಿ ಮತಯಾಚಿಸಲು ಆಗ್ರಹಿಸಿದರು.
ನಮ್ಮ ಅಭ್ಯರ್ಥಿ ಸ್ಟಾರ್ ಚಂದ್ರು ವೆಂಕಟರಮಣೇಗೌಡರು ಕ್ರಮ ಸಂಖ್ಯೆ ಎರಡು, ಮಂಡ್ಯದ ಮಣ್ಣಿನ ಮಗ, ನಮ್ಮೆಲ್ಲ ನಾಯಕರುಗಳ ಆಶಯದಂತೆ ಚುನಾವಣೆಯ ಸ್ಪರ್ಧಾ ಕಣದಲ್ಲಿದ್ದಾರೆ. ತಮ್ಮ ಮೂಲಕ ಮಂಡ್ಯ ಜನತೆಗೆ ಅವರನ್ನು ಆಶೀರ್ವಾದ ಮಾಡಬೇಕು ಅನ್ನುವಂಥದ್ದನ್ನು ವಿನಂತಿ ಮಾಡ್ತೀನಿ. ಜೊತೆಗೆ ನಮ್ಮ ತತ್ವ ಸಿದ್ಧಾಂತಗಳ ಮತ್ತು ನಮ್ಮ ಸರ್ಕಾರ ಕೊಟ್ಟಂಥ ಐದು ಗ್ಯಾರಂಟಿಗಳ ಅನುಷ್ಠಾನವನ್ನು ಭಾಳ ಅಚ್ಚುಕಟ್ಟಾಗಿ ನಾವು ಮಾಡಿ ಆ ಒಂದು ಆಧಾರದ ಮೇಲೆ ಮತ್ತು ಕಾಂಗ್ರೆಸ್ ಇತಿಹಾಸದ ಕಾಂಗ್ರೆಸ್ ಬಗೆಗೆ ಇರ್ತಕ್ಕಂಥ, ಕಾಂಗ್ರೆಸ್ ಜನತೆ ಬಗೆಗೆ ಇರ್ತಕ್ಕಂಥ ಜಾತ್ಯತೀತ ಸಾಮಾಜಿಕ ಜವಾಬ್ದಾರಿಗಳ ಆಧಾರದ ಮೇಲೆ ನಮ್ಮ ಅಭ್ಯರ್ಥಿಗೆ ಮತವನ್ನು ನೀಡಬೇಕು ಅಂತಕ್ಕಂಥದ್ದನ್ನು ನಮ್ಮ ಲೋಕಸಭಾ ಕ್ಷೇತ್ರದ ಮಹಾಜನತೆಯಲ್ಲಿ ವಿನಂತಿ ಮಾಡ್ತೀನಿ. ಎದುರಾಳಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿ ಈ ಚುನಾವಣಾ ಕಣದಲ್ಲಿರ್ತಕ್ಕಂಥದ್ದು. ಮಂಡ್ಯ ಲೋಕಸಭಾ ಕ್ಷೇತ್ರ ರಾಜ್ಯದಲ್ಲಿ ಅತ್ಯಂತ ಪ್ರತಿಷ್ಠಿತ ಲೋಕಸಭಾ ಕ್ಷೇತ್ರವಾಗಿ ಮಾರ್ಪಾಡಾಗಿದೆ. ನಮ್ಮ ಪ್ರಶ್ನೆಗಳು ಹಲವಾರಿದ್ದಾವೆ, ಆದರೆ ಕೆಲವು ಪ್ರಶ್ನೆಗಳನ್ನು ಆಯಾಯ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ನಮ್ಮ ಎದುರಾಳಿ ಜೆ ಡಿ ಎಸ್ ಅಭ್ಯರ್ಥಿಗೆ ನಾವು ವಿನಮ್ರಪೂರ್ವಕವಾಗಿ ಕೇಳಲಿಕ್ಕೆ ಬಯಸ್ತೀವಿ. ಇಪ್ಪತ್ತು ವರ್ಷಗಳ ಹಿಂದೆ ಎರಡು ಸಾವಿರದ ನಾಲ್ಕರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯನ್ನು ಮುಗಿದ ನಂತರ ರಾಜ್ಯದಲ್ಲಿ ಅತಂತ್ರ ವಿಧಾನಸಭಾ ಸಂದರ್ಭ ನಿರ್ಮಾಣ ಆಗಿತ್ತು. ಆ ಒಂದು ಎರಡು ಸಾವಿರದ ನಾಲ್ಕರ ಚುನಾವಣೆಯ ಫಲಿತಾಂಶದ ನಂತರ ಈ ಅತಂತ್ರ ವಿಧಾನಸಭಾ ನಿರ್ಮಾಣ ಆದಾಗ ಜಾತ್ಯತೀತ ತತ್ವ ಸಿದ್ಧಾಂತಗಳ ಆಧಾರದ ಮೇಲೆ ಅಂದಿನ ಜಾತ್ಯತೀತ ಜನತಾದಳ ಜೊತೆ ನಮ್ಮ ಹೊಂದಾಣಿಕೆ ಕಾಂಗ್ರೆಸ್ ಪಕ್ಷದ್ದು ಮುಂದುವರೆದಾಗ ಮಂಡ್ಯ ಜಿಲ್ಲೆಯ ಮಣ್ಣಿನ ಮಗ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅಪೂರ್ವವಾದ ಅವಕಾಶವನ್ನು ತಪ್ಪಿಸಿದಂಥ ಕುಖ್ಯಾತಿ ಇವತ್ತಿನ ಜನತಾದಳದ ಮತ್ತೆ ಬಿ ಜೆ ಪಿ ಅಭ್ಯರ್ಥಿಯ ಮೈತ್ರಿ ಅಭ್ಯರ್ಥಿಗೆ ಸಲ್ತದೆ. ಆ ಒಂದು ಆಧಾರದ ಮೇಲೆ ಮಂಡ್ಯ ಜಿಲ್ಲೆಯ ಜನ ಇಪ್ಪತ್ತು ವರ್ಷಗಳಿಂದ ಹಿಂದೆ ಆಗಿರ್ತಕ್ಕಂಥ ನೋವನ್ನು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಆ ಮರೆಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಅಭ್ಯರ್ಥಿಗೆ ಮತವನ್ನು ನೀಡ್ತಾರೆ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ. ನಮಗೆ ನೀರಿನ ಅವಶ್ಯಕತೆ ಇದೆ ಅಂತ ಅಹವಾಲನ್ನು ಮಂಡಿಸಿದಾಗ ನಮ್ಮ ಬಳಿ ನೀರು ಬಿಡ್ತಕ್ಕಂಥ ಯಾವುದೇ ಅವಕಾಶಗಳು ಇಲ್ಲ, ಅದನ್ನು ನೀವು ದೆಹಲಿಯಲ್ಲೇ ಇತ್ಯರ್ಥಪಡಿಸ್ಕೋಬೇಕು, ಅವರ ಹತ್ರ ಕೀ ಇದೆ ಅಂತಕ್ಕಂಥ ಉದಾಸೀನವಾದ ಮಂಡ್ಯ ಜಿಲ್ಲೆಯ ಕಾವೇರಿ ಕೊಳ್ಳದ ರೈತರಿಗೆ ಮತ್ತೆ ಸಾಮಾನ್ಯರಿಗೆ ಅವಮಾನಕಾರಿಯಾದ ಉತ್ತರವನ್ನು ನೀಡಿದರೆ ಅದಕ್ಕೂ ಕೂಡ ಸನ್ಮಾನ್ಯರು ಉತ್ತರ ಕೊಡಬೇಕು ಅಂತಕ್ಕಂಥ.
ಈ ಸುದ್ದಿಗೋಷ್ಠಿಯಲ್ಲಿ ಎಂಎಸ್ ಚಿದಂಬರ್, ವಿಜಯಲಕ್ಷ್ಮಿ ರಘುನಂದನ್, ಮುಜಾಹಿದ್, ರಾಮಕೃಷ್ಣ, ನಾಗರಾಜು ಹಾಜರಿದ್ದರು.